ಸ್ನೇಹಿತರೆ, ರಾಮ ನಡೆದ ದಾರಿ ಬಹಳಷ್ಟು ಪುಣ್ಯಕ್ಷೇತ್ರಗಳಾಗಿ ನಡೆದಿದೆ ಮತ್ತು ಪುಣ್ಯಕ್ಷೇತ್ರಗಳಾಗಿದೆ. ಆದರೆ ಇಲ್ಲೊಂದು ಕೂಡ ಪ್ರಕೃತಿ ಮತ್ತು ಶ್ರೀರಾಮನಿಂದ ಕೂಡಿದಂತಹ ಕೌತುಕ ಇಂದಿಗೂ ಕೂಡ ಅಚ್ಚರಿಯನ್ನು ನಡೆಸ್ತಾ ಇದೆ. ಈ ಅಚ್ಚರಿಯನ್ನು ಯಾರಿಂದಲೂ ಕೂಡ ಭೇದಿಸಲು ಸಾಧ್ಯವಿಲ್ಲ. ಹಾಗೆ ಈ ಅಚ್ಚರಿಯೇ ಯಾರಿಂದಲೂ ಕೂಡ ಊಹೆಗೂ ನಿಲ್ಕದಾಗಿದೆ. ಇಂತಹ ಅಚ್ಚರಿಯನ್ನು ನಾವು ಕಂಡಿದ್ದು, ಕಣ್ಣಾರೆ ಕಂಡಿದ್ದು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಆ ಅಚ್ಚರಿ ಯಾವುದು? ಆ ಒಂದು ಕೊಳದಿಂದ ಅನೇಕ ಪವಾಡಗಳು ನಡೀತವೆ. ಆ ಕೊಳದಿಂದಲೇ ಭವಿಷ್ಯವನ್ನು ನಿರ್ಧರಿಸಲಾಗುತ್ತೆ. ಆ ಕೊಳದಲ್ಲಿ ಮನೋಸಂಕಲ್ಪಗಳನ್ನು ಈಡೇರುತ್ತೋ ಇಲ್ಲ ಎಂಬುದನ್ನು ಉತ್ತರವನ್ನು ಕೊಡುವಂಥ ಆ ಒಂದು ಸ್ಥಳಕ್ಕೆ ನಾನು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ. ಈ ಒಂದು ಕೊಳ ಬಹಳಷ್ಟು ಪವಾಡಗಳನ್ನು ಸೃಷ್ಟಿಸುತ್ತೆ. ಈ ಕೊಳದಿಂದ ಬರುವಂಥ ಫಲ ಮನುಷ್ಯರ ಭವಿಷ್ಯವನ್ನು ನಿರ್ಧರಿಸುತ್ತೆ. ಹಾಗೆ ಅವರ ಭವಿಷ್ಯದ ಮೇಲೆ ಈ ಕೊಳದಲ್ಲಿ ಬರುವ ಫಲ ನೀರಿನಲ್ಲಿಂದ ತೇಲಿ ಬರ್ತದೆ. ಹೌದು, ಇದೇನು ಇಂತಹ ವಿಸ್ಮಯ ಅಂತ ನೀವು ಕೇಳ್ಬೋದು. ಇಲ್ಲಿರುವಂತಹ ಪುಣ್ಯಕ್ಷೇತ್ರದಲ್ಲಿ ನೀರಿನಿಂದ ಉತ್ತರ ಸಿಗ್ತದೆ. ಆ ನೀರು ಬಹಳಷ್ಟು ಪುಣ್ಯವಾಗಿದೆ. ಇದು ಕೂಡ ಶ್ರೀರಾಮನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಮತ್ತು ಶ್ರೀರಾಮ ಅಲ್ಲಿ ಪೂಜೆಯನ್ನು ಮಾಡಿ ಆ ಶ್ರೀರಾಮನಿಂದ ಉದ್ಭವವಾದ ಗಂಗೆ ಇದಾಗಿದೆ ಎಂಬುದನ್ನು ಹೇಳಲಾಗ್ತದೆ. ಆದರೆ ಇದರ ಮೂಲ ಋಷಿ ಮುನಿಗಳಿಂದ ಇದು ಸ್ಥಾಪಿತವಾದ ಈ ಕಲ್ಯಾಣಿ. ಈ ಕಲ್ಯಾಣಿಯಲ್ಲಿರುವ ನೀರು ಬಹಳಷ್ಟು ಪವಿತ್ರ ಹಾಗೂ ಬಹಳಷ್ಟು ಪವಾಡವನ್ನು ಸೃಷ್ಟಿಸುತ್ತದೆ. ಈ ಕಲ್ಯಾಣಿಯಿಂದ ಸಾವಿರಾರು ಜನ ಉತ್ತರ ಕಂಡುಕೊಳ್ಳಿದ್ದಾರೆ. ಹಾಗೆ ಈ ಕಲ್ಯಾಣಿಯಿಂದ ಸಾವಿರಾರು ಜನರ ಬಾಳು ಹಸನಾಗಿದೆ. ಈ ಕಲ್ಯಾಣಿಯಿಂದಲೇ ಸಾವಿರಾರು ಲಕ್ಷಾಂತರ ಮಂದಿ ಈ ಕಲ್ಯಾಣಿಯನ್ನು ನಂಬಿದ್ದಾರೆ. ಈ ಕಲ್ಯಾಣಿಯಿಂದ ಬರುವಂಥ ಉತ್ತರಗಳನ್ನು ನಾವು ತಿಳಿಸ್ತೀವಿ. ಇಲ್ಲಿ ಅನೇಕ ವಿಗ್ರಹಗಳನ್ನು ನೀವು ಕಾಣಬಹುದು. ಇದು ಕೂಡ ಹೊಯ್ಸಳರ ಕಾಲದ ಕೆತ್ತನೆಗಳು ಕೂಡ ಆಗಿದೆ. ಅಂತಹ ಒಂದು ಸ್ಥಳವನ್ನು ನಾವು ಪರಿಚಯಿಸ್ತಾ ಇದ್ದಿದ್ದು. ಇದು ಯಾವುದು ಅಂತ ಸ್ಥಳ ಅಂದರೆ ಶ್ರೀರಾಮನಿಂದ ಉದ್ಭವಿಸಿರ್ತಕ್ಕಂಥ ಶ್ರೀರಾಮ. ಅಂದರೆ ಶಿವ ಮತ್ತು ಶ್ರೀರಾಮನಿಂದ ಉದ್ಭವಿಸಿ ಹಾಲಿನಂಗೆ ನೀರನ್ನು ಬರ್ತಕ್ಕಂಥ ಕ್ಷೇತ್ರ ಅದುವೇ ಹಾಲು ರಾಮೇಶ್ವರ. ಇದು hosadurga ದಿಂದ 18 ಕಿಲೋಮೀಟರ್ ದೂರವಾಗ್ತದೆ. ಚಿತ್ರದುರ್ಗದಿಂದ 50 ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಪುಣ್ಯಕ್ಷೇತ್ರ. ಇದು ಸುತ್ತಲೂ ಕೂಡ ಬೆಟ್ಟ ಗುಡ್ಡಗಳಿಂದ ಕೂಡಿದ್ದು ಇಲ್ಲಿ ಬೆಟ್ಟದ ಹಿಂಭಾಗದಲ್ಲೇ ಇದೆ ಈ ಒಂದು ಕ್ಷೇತ್ರ. ಈ ಹಾಲು ರಾಮೇಶ್ವರ ಕ್ಷೇತ್ರವನ್ನು ಸರ್ಕಾರ ಪ್ರವಾಸಿ ತಾಣವನ್ನು ಕೂಡ ಮಾಡಿದೆ. ಆದರೆ ಈ ಉದ್ಭವ ಗಂಗೆ ಇವತ್ತಿಗೂ ಕೂಡ ಬಹಳಷ್ಟು ಅಚ್ಚರಿಗಳನ್ನು ನಾವು ಕಾಣಬಹುದಾಗಿದೆ. ಇಂತಹ ಅಚ್ಚರಿ ನನ್ನ ಕಣ್ಣ ಮುಂದೆ ಇವತ್ತು ಕಾಣ್ತು. ಇದನ್ನು ನಾನು ಕೇಳ್ಪಟ್ಟಿದ್ದೆ. ಹಾಗೆ ಇದನ್ನು ಕೆಲವೊಮ್ಮೆ ನಾನು ಎಲ್ಲರಿಂದಲೂ ಕೇಳಿದ್ದೆ. ಕೆಲವೊಮ್ಮೆ ಈ ಕೊಳದ ಬಳಿಯಲ್ಲಿರುವ ರಹಸ್ಯವನ್ನು ನಿಮ್ಮ ಮುಂದೆ ತೋರಿಸ್ತೀವಿ ನೋಡಿ.
ಇದರ ಐತಿಹಾಸಿಕ ಹಿನ್ನೆಲೆ ಇರೋದು ವಾಲ್ಮೀಕಿ ಋಷಿಗಳ ಪತ್ನಿಯಾದಂಥ ಸುದತಿ ದೇವಿ ಕಾಶಿಯಲ್ಲಿ ಬೆಳ್ಳಿ ಖಡ್ಗವನ್ನು ಅವರು ಅಲ್ಲಿ ಹಾಕಿ ಬರ್ತಾರೆ. ಅದು ಈ ಹುತ್ತದಲ್ಲಿರುವ ಈ ಗಂಗಮ್ಮನ ಕೊಳದಲ್ಲಿ ಪಕ್ಕದಲ್ಲಿರುವಂತಹ ಆ ಕೊಳದ ಹುತ್ತದಲ್ಲಿ ಅದು ಪ್ರತ್ಯಕ್ಷವಾಗುತ್ತೆ. ಹಾಗಾಗಿ ಆ ನೀರು ಉದ್ಭವವಾಗ್ತದೆ. ಅದರಿಂದ ಇದನ್ನು ಹಾಲು ರಾಮೇಶ್ವರ ಅಂತ ಕೂಡ ಕರೀತಾರೆ. ಇಲ್ಲಿ ಸುದತಿ ದೇವಿಯ ವಿಗ್ರಹವನ್ನು ಕೂಡ ನಾವು ಕಾಣಬಹುದಾಗಿದೆ. ಇಲ್ಲಿ ವಾಲ್ಮೀಕಿ ಮಹರ್ಷಿಗಳು ಅವರ ತಪೋಶಕ್ತಿಯಿಂದ ಇಲ್ಲಿ ಕಾಲ ಕಾಲಕ್ಕೆ ಜನರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಗಂಗಮ್ಮನ ರೂಪದಲ್ಲಿ ಕರುಣಿಸುತ್ತಾ ಇದ್ದಾರೆ. ಹಾಗೆ ಅದರ ಗಂಗಮ್ಮನ ಪಕ್ಕದಲ್ಲಿ ಇರುವಂತಹ ನಂದಿ ವಿಗ್ರಹ ಕೂಡ ಅಲ್ಲಿ ಮೊದಲು ಹುತ್ತವಿತ್ತು ಎಂದು ತಿಳಿಸಲಾಗಿದೆ. ಹಿಂದೆ ಮೈಸೂರಿನ ಮಹಾರಾಜರು ಕೂಡ ಇಲ್ಲಿ ಮಕ್ಕಳ ಫಲಕ್ಕಾಗಿ ಕೇಳಿದಾಗ ಅವರಿಗೂ ಕೂಡ ಬೆಳ್ಳಿಯ ಬಟ್ಲು ಬಂದಿದ್ದು ಇದು ಜನಾಭಿಪ್ರಾಯ ಕೂಡ ಆಗಿದೆ. ಹಾಗೆ ಇದರ ದೈವಿಕ ಶಕ್ತಿಯನ್ನು ಹಿಂದೆಯೂ ಕೂಡ ಯಾರೂ ಕೂಡ ತಿಳಿಯಲು ಸಾಧ್ಯವಿಲ್ಲ. ಹಾಗಾಗಿ ಎಲ್ಲರೂ ಕೂಡ ದೈವದ ಮೊರೆ ಹೋಗಲೇಬೇಕಾಗ್ತದೆ. ಇನ್ನು ಈ ದೇವಿಯ ಮತ್ತು ಈ ಕೊಳದ ವಿಸ್ಮಯಗಳು ಕೂಡ ಅನೇಕರಿಗೆ ಮಕ್ಕಳ ಫಲ, ಕಂಕಣ ಭಾಗ್ಯ ಹಾಗೂ ವಾಹನ ವ್ಯವಹಾರ ಸಂಬಂಧಿಸಿದ ಎಷ್ಟೋ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನು ಆ ಗಂಗಮ್ಮನ ಕೊಳದಲ್ಲಿ ನಾವು ಕಾಣಬಹುದಾಗಿದೆ. ಶ್ರೀ ಉದ್ಭವ ಶ್ರೀ ರಾಮೇಶ್ವರನ್ನ ನಾವು ಕಣ್ತುಂಬ್ಕೋಬಹುದಾಗಿದೆ. ಹಾಗಾಗಿ ಇಲ್ಲಿಗೆ ನಮ್ಮ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಹಾಲು ರಾಮೇಶ್ವರ ಎಲ್ಲರಿಗೂ ಕೂಡ ಒಳಿತನ್ನು ಕರುಣಿಸಲಿ ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ವಿಡಿಯೋ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ನಮ್ಮ ವಿಡಿಯೋ.